ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collection ನಾಣ್ಯ ಸಂಗ್ರಹಕಾರ. ಸ್ನೇಹಿತರೆ, ಐದು ರೂಪಾಯಿ ಸ್ಮರಣಾರ್ಥ ನಲವತ್ತು ಮಾಲಿಕೆಯ ನಾಣ್ಯಗಳ ಇತಿಹಾಸವನ್ನು ಇದುವರೆಗೆ ಹನ್ನೊಂದು ಭಾಗಗಳಲ್ಲಿ ತಿಳಿಸಿದ್ದು, ಈ ಹನ್ನೆರಡನೇ ಭಾಗದ ವಿಡಿಯೋದಲ್ಲಿ ಮತ್ತೆ ನಾಲ್ಕು ಮಾಲಿಕೆಯ ಅಪರೂಪದ ಸ್ಮರಣಾರ್ಥ ನಾಣ್ಯಗಳನ್ನು ಸವಿಸ್ತರವಾಗಿ ತಿಳಿಸಿದ್ದೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಈ ವಿಡಿಯೋ ನೋಡಿ. ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಟ ನಲವತ್ತೊಂದನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿಯ ಒಂದು ನೂರ ಐವತ್ತನೇ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದೆ. ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂಎಂ ಹಾಗೂ ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇರುತ್ತದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಧಿಗೆ, ಕೆಳಗೆ ರುಪಿ ಲೋಗೋದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಎಂಬ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪೇ ಮತ್ತು ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರುಪೀಸ್ ಅಂತ ಇದೆ. ಹಿಂಭಾಗ ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಸಂಸ್ಕೃತ ಅಕ್ಷರಗಳ ಬ್ಯಾನರ್ ಚಿತ್ರದೊಂದಿಗೆ ಭಾರತೀಯ ಆಯುರ್ವಿಜ್ಞಾನ ಅನುಸಂಧಾನ ಪರಿಷತ್ತದ ಲೋಗೋ ಇದೆ. ಕೆಳಗಡೆ ಸಾವಿರದ ಒಂಬೈನೂರ ಹನ್ನೊಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಪರಿಷತ್ ನಡೆದು ಬಂದ ದ ವರ್ಷ ತೋರಿಸಲಾಗಿದೆ. ನಾಣ್ಯದ ಮೇಲ್ಗಡೆ ಭಾಗ ಹಿಂದಿಯಲ್ಲಿ ಭಾರತೀಯ ಆಯುರ್ವಿಜ್ಞಾನ ಅನುಸಂಧಾನ ಪರಿಷತ್ ಶತಾಬ್ದಿ ವರ್ಷ ಮತ್ತು ಇಂಗ್ಲಿಷ್ನಲ್ಲಿ ಸೆಂಟಿನರಿ ಇಯರ್ ಅಂತ ಇದ್ದು, ನಾಣ್ಯದ ಕೆಳಭಾಗದಲ್ಲಿ ಇಂಗ್ಲಿಷ್ನಲ್ಲಿ Indian Council of Medical Research ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹನ್ನೊಂದು ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆಯಾದ ನಲವತ್ತೆರಡನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತದ ನಿಯಂತ್ರಣ ಮತ್ತು ಲೆಕ್ಕ ಪರಿಶೋಧಕ ಇಲಾಖೆಯ ಒಂದು ನೂರ ಐವತ್ತನೇ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕ್ಕಲ್ ಬ್ರಾಸ್ ಲೋಹದ ನಾಣ್ಯಗಳಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ನಾಣ್ಯದ ತೂಕ ಆರು ಗ್ರಾಂ ಇದ್ದು, ವ್ಯಾಸ ಇಪ್ಪತ್ತ್ಮೂರು ಎಂಎಂ, ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇರುತ್ತದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಧಿಗೆ, ಕೆಳಗೆ ರುಪಿ ಲೋಗೋದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪಿ ಮತ್ತು ಭಾರತ, ಬಲ ಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರುಪೀಸ್ ಅಂತ ಇದೆ.
ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಇಲಾಖೆಯ ಲೋಗೋ, ಕೆಳಗಡೆ ಸಾವಿರದ ಎಂಟುನೂರ ಅರವತ್ತರಿಂದ ಎರಡು ಸಾವಿರದ ಹತ್ತು ಇಲಾಖೆ ನಡೆದು ಬಂದ ವರ್ಷವನ್ನು ತೋರಿಸಲಾಗಿದೆ. ನಾಣ್ಯದ ಎಡಪರಿಧಿಗೆ ಭಾರತ್ ಕೆ ನಿಯಂತ್ರಣ ಏವಂ ಮಹಾಲೇಖ ಪರೀಕ್ಷಕ ಮತ್ತು ಬಲಪರಿಧಿಗೆ Comptroller and Auditor General of India ಅಂತ ಇಂಗ್ಲಿಷ್ನಲ್ಲಿ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಟಿದ್ದು, ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹನ್ನೆರಡರಲ್ಲಿ ನಾಣ್ಯಗಳು ಬಿಡುಗಡೆ ಮಾಡಲಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಹೊರಟ ನಲವತ್ತ್ಮೂರನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತೀಯ ಸಂಸತ್ತಿನ ಅರವತ್ತನೇ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಹೊರಟ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕಲ್ ಬ್ರಾಸ್ ಲೋಹದ ನಾಣ್ಯಗಳಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಜಿಗೆ, ಕೆಳಗೆ ರೂಪಿ ಲೋಗೋದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರೂಪೇ ಮತ್ತು ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರುಪೀಸ್ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ದೆಹಲಿಯ ಸಂಸತ್ತಿನ ಕಟ್ಟಡದ ಚಿತ್ರವಿದ್ದು, ಕಟ್ಟಡದ ಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಎರಡು ಸಾವಿರದ ಹನ್ನೆರಡು ವರ್ಷವಿದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಭಾರತ್ ಕೆ ಸಂಸದ್ ಕೆ ಸಾಟ್ ವರ್ಷ, ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ Sixty Year of the Parliament of India ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹನ್ನೆರಡರಲ್ಲಿ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಟಿವೆ. ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಹೊರಟ ನಲವತ್ನಾಲ್ಕನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತದ ಸ್ವಾತಂತ್ರ್ಯದ ಕ್ರಾಂತಿಕಾರಿ ಚಳವಳಿಗಾರ, ಮಾರ್ಕ್ಸ್ವಾದಿ ಸಿದ್ಧಾಂತಗಳನ್ನು ಪ್ರತಿಪಾದಿಸುವ ಪಂಜಾಬಿ ಮತ್ತು ಉರ್ದು ಭಾಷೆಯ ಪತ್ರಿಕೆಗಳಿಗೆ ಬರಹಗಾರ, ಸಂಪಾದಕರಾಗಿ ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ಜನಪ್ರಿಯಗೊಳಿಸಿ ಬ್ರಿಟಿಷರಿಗೆ ದುಸ್ವಪ್ನವಾಗಿದ್ದ ಶಹೀದ್ ಭಗತ್ ಸಿಂಗ್ರವರ ಜನ್ಮ ಶತಮಾನೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ಫೆರಿಟಿಕ್ ಸ್ಟೇನ್ಲೆಸ್ ಸ್ಟೀಲ್ ಲೋಹದ ನಾಣ್ಯವಾಗಿದ್ದು, ಇದರಲ್ಲಿ ಎಂಬತ್ಮೂರು ಪರ್ಸೆಂಟ್ ಸ್ಟೀಲ್ ಮತ್ತು ಹದಿನೇಳು ಪರ್ಸೆಂಟ್ ಕ್ರೋಮಿಯಂ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂಎಂ ಹಾಗೂ ದಪ್ಪ ಎರಡು ಪಾಯಿಂಟ್ ಎರಡು ಎಂಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಜಿಗೆ, ಅದರ ಪಕ್ಕದಲ್ಲಿ ಬೆಲೆ ಐದು ಇದ್ದು, ಸಿಂಹಬೋಧಿಗೆ ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಮೇಲ್ಗಡೆ ಭಾಗ ಹಿಂದಿಯಲ್ಲಿ ಭಾರತ್, ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದ್ದು, ಕೆಳಗಡೆ ಭಾಗ ಹಿಂದಿಯಲ್ಲಿ ರುಪೇ, ಇಂಗ್ಲಿಷ್ನಲ್ಲಿ ರುಪೀಸ್ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಶಾಹಿದ್ ಭಗತ್ ಸಿಂಗರವರ ಪ್ರತಿಮೆ ಚಿತ್ರವಿದ್ದು, ಅದರ ಕೆಳಗೆ ಸಾವಿರದ ಒಂಬೈನೂರ ಏಳರಿಂದ ಎರಡು ಸಾವಿರದ ಏಳು ಜನ್ಮ ಶತಾಬ್ದಿಯ ವರ್ಷವಿದೆ. ಅದರ ಕೆಳಗೆ ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಶಹೀದ್ ಭಗತ್ ಸಿಂಗ್ ಜನ್ಮ ಶತಿ ಹಾಗೂ ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಶಹೀದ್ ಭಗತ್ ಸಿಂಗ್ ಬರ್ತ್ ಸೆಂಟೆನರಿ ಅಂತ ಆಲೇಖವಿದೆ. ಈ ನಾಣ್ಯಗಳನ್ನು ಯು ಎನ್ ಸಿ ಹಾಗೂ ಪ್ರೂಫ್ ಸೆಟ್ಟುಗಳಿಗಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಎಂಟರಲ್ಲಿ ಬಿಡುಗಡೆ ಮಾಡಿದ್ದು, ಮುಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಅವುಗಳನ್ನು ಚಲಾವಣೆಗಾಗಿ ಬಿಡುಗಡೆ ಮಾಡಲಾಗಿದೆ ಹಾಗೂ ಹೈದರಾಬಾದ್ ಮತ್ತು ಕಲ್ಕತ್ತಾ ಟಂಕಸಾಲೆಯಿಂದ ಮಾತ್ರ ಹೊರಡಿಸಲಾಗಿದೆ. ಸ್ನೇಹಿತರೆ, ಈ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಹನ್ನೆರಡನೇ ವಿಡಿಯೋದಲ್ಲಿ ನಾಲ್ಕು ಮಾಲಿಕೆಯ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ತಿಳಿಸಿದ್ದು, ಮುಂದಿನ ವಿಡಿಯೋದಲ್ಲಿ ಉಳಿದ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ಸವಿಸ್ತಾರವಾಗಿ ತಿಳಿಸುತ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.